ಇನ್ನು ಭೀಮಾ ತೀರದ ಹಂತಕ ಗಂಗಾಧರ ಚಡಚಣ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳನ್ನ ವಶಕ್ಕೆ ಪಡೆಯೋದಕ್ಕೆ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ಸಿಐಡಿ ಇಂಡಿ ಜೆಎಂಎಫ್ಸಿ ಕೋರ್ಟ್ಗೆ ಮನವಿಯನ್ನ ಸಲ್ಲಿಸಿದೆ ಸಿಐಡಿ ಅಂತೇಳಿ ತಿಳಿದು ಬಂದಿದೆ. ಈಗ ಸದ್ಯ ಕೋರ್ಟ್ ಆದೇಶಕ್ಕೆ ಕಾದು ಕುಳಿತಿದ್ದಾರೆ ಸಿಐಡಿ ಅಧಿಕಾರಿಗಳು. ಜೂನ್ ಇಪ್ಪತ್ತೆಂಟರವರೆಗೆ ನ್ಯಾಯಾಂಗ ಬಂಧನದಲ್ಲಿದ್ದಾರೆ ಈಗ ಸದ್ಯ ಆರೋಪಿಗಳು. ಗಂಗಾಧರ ಚಡಚಣ ನಿಗೂಢ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಘಟನೆಯಲ್ಲಿ ಚಡಚಣ ಪೊಲೀಸರ ಕೈವಾಡ ಇದೆ ಅನ್ನುವಂಥ ಆರೋಪ ಈಗ ಆಲ್ರೆಡಿ ಕೇಳಿ ಬರ್ತಾ ಇದೆ. ತನಿಖೆಯನ್ನ ಸಿಐಡಿ ಸುಪರ್ದಿಗೆ ಇವತ್ತು ನೀಡಲಾಗಿದೆ. ಅಂದ್ರೆ ತನಿಖೆಯನ್ನ ಸಿಐಡಿ ಸುಪರ್ದಿಗೆ ನೀಡಲಾಗಿತ್ತು. ಹೀಗಾಗಿ ಇವತ್ತು ವಿಜಯಪುರ ನಗರದಲ್ಲಿ ಬೀಡು ಬಿಟ್ಟಿದ್ದಾರೆ ಸಿಐಡಿ ಎಸ್ ಪಿ ಅನಂತ್ ಕುಮಾರ್ ಅವರು ಕೂಡ. ಸೊ ಅನಂತ್ ಕುಮಾರ್ ನೇತೃತ್ವದ ತಂಡ ಈಗ ಆರೋಪಿತ ಪೊಲೀಸರು ಹಾಗೆ ಗಂಗಾಧರ್ನನ್ನ ಹತ್ಯೆಗೈದಂತ ಆರೋಪಿತರಾದಂತಹ ಹನುಮಂತ ಪೂಜಾರಿ ಹಾಗೆ ಸಿದ್ದಗೊಂಡ ತಿಕ್ಕುಂಡಿಯನ್ನ ವಶಪಡಿಬಹುದಾದಂತ ಸಾಧ್ಯತೆ ಇದೆ. ಹಾಗೆ ಆರೋಪಿತರನ್ನೆಲ್ಲ ವಶಪಡೆಯೋದಕ್ಕೆ ಈಗ ಆಲ್ರೆಡಿ ಇಂಡಿ ಜೆಎಂಎಫ್ಸಿ ನ್ಯಾಯಾಲಯಕ್ಕೆ ಮನವಿಯನ್ನ ಕೂಡ ಮಾಡಿಕೊಳ್ಳಲಾಗಿದೆ ಸಿಐಡಿ ತಂಡ. ಸೊ ನ್ಯಾಯಾಲಯದ ಆದೇಶ, ಮುಂದಿನ ಆದೇಶದ ಬಳಿಕ ಆರೋಪಿಗಳೆಲ್ಲರ ವಿಚಾರಣೆ ನಡೆಸುವಂತ ನಿಟ್ಟಿನಲ್ಲಿ ಅಥವಾ ಅವರನ್ನ ವಶಕ್ಕೆ ಪಡೆಯುವಂತ ನಿಟ್ಟಿನಲ್ಲಿ ಸಿಐಡಿಗೆ ಬಹಳ ಪ್ರಮುಖವಾಗಿರುತ್ತೆ ಇದು. ಸೊ ನ್ಯಾಯಾಲಯದ ಆದೇಶಕ್ಕೆ ಈಗ ಕಾದು ಕುಳಿತಿದ್ದಾರೆ ಸಿಐಡಿ ತಂಡ. ಸದ್ಯ ಜೂನ್ ಇಪ್ಪತ್ತೆಂಟರವರೆಗೆ ನ್ಯಾಯಾಂಗ ಬಂಧನದಲ್ಲಿದ್ದಾರೆ ಎಲ್ಲ ಆರೋಪಿಗಳು. ವಿಜಯಪುರ ನಗರದ ಕೇಂದ್ರ ಕಾರಾಗೃಹದಲ್ಲಿ ಇರುವಂತಹ ಆರೋಪಿಗಳನ್ನ ಈಗ ತಮ್ಮ ವಶಕ್ಕೆ ಪಡೆದ್ರೆ ಈಗ ಅವರೆಲ್ಲರೂ ಕೂಡ ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಸೊ ಈಗ ಪೊಲೀಸ್ ಕಸ್ಟಡಿಗೆ ಅವರನ್ನ ತೆಗೆದುಕೊಂಡು ಸ್ವಲ್ಪ ವಿಚಾರಣೆ ನಡೆಸೋದಕ್ಕೆ ಪೊಲೀಸರಿಗೆ ಈಗ ಒಂದು ಅವಕಾಶ ಇದೆ. ಈ ಕಾರಣಕ್ಕಾಗಿ ಅದನ್ನೇ ಈಗ ಕೋರ್ಟ್ ಮುಖಾಂತರವಾಗಿ ಆ ರೀತಿಯಂತಹ ಒಂದು ವಶಕ್ಕೆ ಪಡೆಯುವಂತ ನಿಟ್ಟಿನಲ್ಲಿ ಪೊಲೀಸರು ಈಗ ಅಂದ್ರೆ ಸಿಐಡಿ ತಂಡ ಈಗ ಪ್ರಯತ್ನವನ್ನ ನಡೆಸ್ತಾ ಇದೆ. ಈಗ ಆಲ್ರೆಡಿ ಬಹುತೇಕ ಈ ಮರ್ಡರ್ ಮಾಡಿರೋರು ಯಾರು ಅನ್ನುವಂಥ ವಿಚಾರವೂ ಕೂಡ ಗೊತ್ತಾಗಿದೆ. ಇದಕ್ಕೆ ಕುಮ್ಮಕ್ಕು ಕೊಟ್ಟವರು ಅಂತರು ಪೊಲೀಸರೇ ಅನ್ನುವಂಥದ್ದು ಪ್ರಾಥಮಿಕವಾದಂಥ ಮಾಹಿತಿ ವೇಳೆ ಲಭ್ಯ ಆಗಿರುವಂತಹ ವಿಚಾರ. ಹೀಗಾಗಿ ಅವರ ಹೆಚ್ಚಿನ ವಿಚಾರಣೆಯನ್ನ ನಡೆಸಬೇಕಿದೆ. ಜೊತೆಗೆ ಮತ್ತೊಂದು ಕಡೆ ನಾವು ಗಮನಿಸ್ತಾ ಇದ್ವಿ, ಚಡಚಣದ ಹಿಂದಿನ ಸರ್ಕಲ್ ಇನ್ಸ್ಪೆಕ್ಟರ್ ಕೂಡ ಅವರು ಈ ಪ್ರಕರಣದಲ್ಲಿ ಅವ್ರ ಕೈವಾಡ ಇದೆ ಅನ್ನುವಂಥ ರೀತಿಯಲ್ಲೂ ಕೂಡ ಅನುಮಾನಗಳು ವ್ಯಕ್ತವಾಗಿತ್ತು. ಆದ್ರೆ ಅವರೇ ಈಗ ಇಲ್ಲ, ನಾನೇನು ಪರಾರಿಯಾಗಿಲ್ಲ, ಅಂದ್ರೆ ನಾಪತ್ತೆ ಆಗಿದ್ದಾರೆ ಅಂತ ಹೇಳಲಾಗ್ತಾ ಇತ್ತು. ನಾನೇ ನಾಪತ್ತೆ ಆಗಿಲ್ಲ, ತಂದೆಯ ಅನಾರೋಗ್ಯದ ಕಾರಣದಿಂದಾಗಿ ನಾನು ರಜೆ ತೆಗೆದುಕೊಂಡಿದ್ದೀನಿ ಅಂತೆಲ್ಲ ಹೇಳ್ತಾ ಇದ್ದಾರೆ. ಅಂದ್ರೆ ಎಲ್ಲೋ ಒಂದ್ ಕಡೆ ಒಂದಷ್ಟು ಮಂದಿ ಇದಕ್ಕೆ ಸಂಬಂಧಪಟ್ಟಂತೆ ಆ ಪ್ರಕರಣದ ತನಿಖೆಯಿಂದ ಸ್ವಲ್ಪ ತಪ್ಪಿಸ್ಕೊಳ್ಳೋ ಪ್ರಯತ್ನ ಆಗ್ಬಹುದು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಈಗ ಸಿಐಡಿ ಮುನ್ನೆಚ್ಚರಿಕೆಯನ್ನ ವಹಿಸುವಂತ ನಿಟ್ಟಿನಲ್ಲಿ, ಮುಂಜಾಗ್ರತೆಯನ್ನು ವಹಿಸುವಂತ ನಿಟ್ಟಿನಲ್ಲಿ ಅವರನ್ನೆಲ್ಲರನ್ನೂ ಕೂಡ ವಶಕ್ಕೆ ಪಡೆಯೋದಕ್ಕೆ ಮುಂದಾಗ್ತಾ ಇದೆ. ಅಶೋಕ್ ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ಅಶೋಕ್, ಬಹುಶಃ ಸಿಐಡಿ ಕಸ್ಟಡಿಗೆ ನೀಡಬಹುದಂತ ಸಾಧ್ಯತೆ ಹೆಚ್ಚಿದೆ ಅಂತ ಕಾಣಿಸುತ್ತಲ್ವಾ ಅಶೋಕ್? ಇದೆಷ್ಟು ಹೆಲ್ಪ್ಫುಲ್ ಆಗುತ್ತೆ ಅವ್ರನ್ನ ಕಸ್ಟಡಿಗೆ ತೆಗೆದುಕೊಳ್ಳುವಂಥದ್ದು ತನಿಖೆ ದೃಷ್ಟಿಯಲ್ಲಿ ಅಶೋಕ್?
ಏನು ಭೀಮಾ ತೀರದ ಹಂತಕ ಗಂಗಾಧರ ಚಡಚಣ ಮರ್ಡರ್ ಮಿಸ್ಟ್ರಿಗೆ ಸಂಬಂಧಪಟ್ಟಂತೆ ಸಿಬಿಐ ತಂಡ ತನ್ನ ತನಿಖೆಯನ್ನ ಚುರುಕುಗೊಳಿಸಿದೆ. ಇಂದು ಬೆಳಿಗ್ಗೆ ವಿಜಯಪುರ ನಗರಕ್ಕೆ ಆಗಮಿಸಿದ ಸಿಬಿಐ ಸಿಐಡಿ ತಂಡ ತನ್ನ ತನಿಖೆಗೆ ಬೇಕಾದಂತಹ ಪೂರಕ ಮಾಹಿತಿಯನ್ನ ಸಂಗ್ರಹಿಸಿ ಅಧಿಕಾರಿಗಳ ತಂಡ ಸಭೆಯನ್ನ ನಡೆಸಿದ್ರು. ಸಿಐಡಿ ತಂಡದ ಎಸ್ ಪಿ ಅನಂತ್ ಕುಮಾರ್ ಕೂಡ ಈ ತಂಡದ ನೇತೃತ್ವವನ್ನ ವಹಿಸಿದ್ದಾರೆ. ಸದ್ಯ ಈ ತಂಡ ಕಾನೂನಿನ ಪ್ರಕಾರ ಈ ಏನು ಈ ಪ್ರಕರಣದಲ್ಲಿ ಆರೋಪಿಗಳಾದ ಪೊಲೀಸ್ ಸಿಬ್ಬಂದಿ ಹಾಗೂ ಇನ್ನಿತರ ಹಂತಕರನ್ನ ಕೂಡ ತನ್ನ ವಶಕ್ಕೆ ತೆಗೆದುಕೊಳ್ಬೇಕು ಮತ್ತೆ ವಿಚಾರಣೆಗೆ ಒಳಪಡಿಸಬೇಕಾದ್ರೆ ಇವರು ಮುಖ್ಯವಾಗಿ ನ್ಯಾಯಾಲಯದಿಂದ ಅವರು ಒಂದು ಪರವಾನಗಿಯನ್ನ ಪಡ್ಕೊಳ್ಬೇಕಾಗತ್ತೆ. ಅಂತಂದ್ರೆ ಇಂಡಿ ನ್ಯಾಯಾಲಯದಿಂದ ಇವರು ಪರವಾನಗಿಯನ್ನ ಪಡ್ಕೊಳ್ಳೋಕೆ ಮನವಿಯನ್ನ ಕೂಡ ಸಲ್ಲಿಸಿದ್ದಾರೆ. ಇವರ ಮನವಿಯನ್ನ ಆಲಿಸಿದ ನ್ಯಾಯಾಲಯ ಇವರಿಗೆ ಒಂದು ಆದೇಶವನ್ನ ಮಾಡುತ್ತೆ. ಏನು ಅವರನ್ನ ವಶಕ್ಕೆ ಪಡ್ಕೊಳ್ಬೇಕು ಅಥವಾ ಬರೀ ಕೇಂದ್ರ ಕಾರಾಗೃಹದಲ್ಲಿ ಇವರ ವಿಚಾರಣೆ ನಡೆಸಬೇಕು. ಅಂದ್ರೆ ಸದ್ಯ ಅವರು ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಇದೇ ಜೂನ್ ಇಪ್ಪತ್ತೆಂಟರವರೆಗೆ ಇಂಡಿ ಜೆಎಂಎಫ್ಸಿ ನ್ಯಾಯಾಲಯ ಅವರಿಗೆ ನ್ಯಾಯಾಂಗ ಬಂಧನ ಬಂಧನವನ್ನ ವಿಧಿಸಿದೆ. ಆ ಒಂದು ಕಾರಣದಿಂದ ನ್ಯಾಯಾಲಯದ ಅನುಮತಿಯ ಮೇರೆಗೆ ಇವರು ಮುಂದಿನ ಕ್ರಮವನ್ನ ಕೈಗೊಳ್ತಾರೆ. ಸದ್ಯ ಈ ಆರೋಪಿತರೆಲ್ಲರನ್ನು ಅಂದ್ರೆ ಚಡಚಣ ಪಿ ಎಸ್ ಐ ಇರ್ತಕ್ಕಂಥ ಗೋಪಾಲ್ ಹಳ್ಳೂರ್ ಇರ್ಲಿ, ಇನ್ನಿತರ ಮೂರು ಪಿ ಎಸ್ ಐ ಇರ್ಲಿ, ಜೊತೆಗೆ ಹನುಮಂತ್ ಪೂಜಾರಿ ಹಾಗೂ ಸಿದ್ಧಗೊಂಡ್ ತಿಕ್ಕೊಂಡಿ ಅವರನ್ನ ಇವರು ವಿಚಾರಣೆಗೆ ಒಳಪಡಿಸ್ಬೇಕಾದ್ರೆ, ಜೊತೆ ಅಷ್ಟೇ ಅಲ್ಲ ವಶಕ್ಕೆ ಪಡ್ಕೊಳ್ಬೇಕಾದ್ರೆ ಕೂಡ ಆ ಅನುಮತಿ ಹೀಗಾಗಿ ಇವರು ಕಾಯ್ತಾ ಇದ್ದಾರೆ. ಸದ್ಯ ಇನ್ನು ಕೆಲವೇ ಕ್ಷಣಗಳಲ್ಲಿ ಅನುಮತಿ ಸಿಗಬಹುದು ಎನ್ನುವ ಖಾತೆ ಒಂದು ಕಾಯುವಿಕೆ ಇವರದಾಗಿದೆ. ಅನುಮತಿ ಸಿಕ್ಕ ಬಳಿಕ ಇವರು ನ್ಯಾಯಾಲಯದ ಯಾವ ರೀತಿ ಅನುಮತಿ ಕೊಟ್ಟಿದೆ ಅದರ ಮೇಲೆ ಇವರು ಮುಂದಿನ ತನಿಖೆಯನ್ನ ನಡೆಸ್ತಾರೆ.
Okay okay thank you thank you Ashok.